ಹರಾಜಿಗೆ ಬಂದ ಫ್ಲಾಟ್, ಚಿನ್ನ ಹಾಗೂ ಸ್ಕ್ರ್ಯಾಪ್ ವ್ಯವಹಾರ ಪಡೆದುಕೊಡುವುದಾಗಿ ನಂಬಿಸಿ ಕೋಟ್ಯಾಂತರ ರೂಪಾಯಿ ವಂಚನೆ ನಡೆಸಿರುವ ಆರೋಪ ಪ್ರಕರಣ ಕರಾವಳಿಯಲ್ಲಿ ಮತ್ತೆ ಚರ್ಚೆಗೆ ಗ್ರಾಸವಾಗಿದೆ. ಮುಂಬೈ ಮೂಲದ ಉದ್ಯಮಿ ಮಮತಾ ಶೆಟ್ಟಿಯವರ ದೂರದ ಸಂಬಂಧಿ ಮಹಿಳೆ Suhasini Shetty ಯಾನೆ ವರ್ಷ ಶೆಟ್ಟಿ ಮತ್ತು ಅವರ ಪತಿ ಪುನೀತ್ ಶೆಟ್ಟಿ ವಿರುದ್ಧ ಗಂಭೀರ ಆರೋಪಗಳನ್ನು ಹೊರಿಸಿ ಮರು ತನಿಖೆ ನಡೆಸುವಂತೆ ಮಂಗಳೂರು ಪೊಲೀಸ್ ಆಯುಕ್ತರನ್ನ ಸಂಪರ್ಕಿಸಿದ್ದಾರೆ.
ಫೋಟೋದಲ್ಲಿರುವ ಈಕೆಯ ಹೆಸರು ಸುಹಾಸಿನಿ. ವರ್ಷಾ ಶೆಟ್ಟಿ ಇದು ಈಕೆಗೆ ಇರುವ ಮತ್ತೊಂದು ಹೆಸರು. ಇಂತಹ ಐದಾರು ಹೆಸರುಗಳಲ್ಲಿ ಸುಹಾಸಿನಿ ಮೋಸ ಮಾಡಿದ್ದಾಳೆ ಎಂಬ ಆರೋಪ ಕೇಳಿಬಂದಿದೆ. ಸುಹಾಸಿನಿ ಹೂಡಿಕೆ ಹೆಸರಲ್ಲಿ ಕೋಟಿ ಕೋಟಿ ವಂಚಿಸಿದ್ದಾಳೆ ಎಂದು ಸಂತ್ರಸ್ತರು ಎಸ್ಪಿಗೆ ದೂರು ನೀಡಿದ್ದಾರೆ. ದೂರಿನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಜೂನ್ ತಿಂಗಳ ಅವಧಿಯಲ್ಲಿ ಸುಹಾಸಿನಿ ಶೆಟ್ಟಿ ಅವರು ಹರಾಜಿಗೆ ಬಂದ ಪ್ರೀಮಿಯಂ ಫ್ಲಾಟ್, ಚಿನ್ನದ ಆಭರಣ ಹಾಗೂ ಲಾಭದಾಯಕ ಸ್ಕ್ರಾಪ್ ಬಿಸಿನೆಸ್ ಅವಕಾಶಗಳ ಬಗ್ಗೆ ವಿಶ್ವಾಸ ಹುಟ್ಟಿಸುವ ರೀತಿಯಲ್ಲಿ ಮಾಹಿತಿ ನೀಡಿ ಹೂಡಿಕೆ ಮಾಡಲು ಪ್ರೇರೇಪಿಸಿದ್ರು. ದೂರದ ಸಂಬಂಧಿಯೇ ಆಗಿರುವುದರಿಂದ ವಿಶ್ವಾಸವಿಟ್ಟು ಮಮತಾ ಶೆಟ್ಟಿಯವರು ವಿವಿಧ ಬ್ಯಾಂಕ್ ಖಾತೆಗಳ ಮೂಲಕ ಹಂತ ಹಂತವಾಗಿ ಒಟ್ಟು ನಾಲ್ಕು ಪಾಯಿಂಟ್ ಏಳು ಎಂಟು ಕೋಟಿ ರೂಪಾಯಿ ಹಣವನ್ನ ವರ್ಗಾವಣೆ ಮಾಡಿದ್ದಾರೆ ಎನ್ನಲಾಗಿದೆ. ಆದರೆ ಹಣ ವರ್ಗಾವಣೆಯ ಬಳಿಕ ಮಾತಿನಂತೆ ಯಾವುದೇ ಫ್ಲಾಟ್ ಹಸ್ತಾಂತರವಾಗಿಲ್ಲ, ಚಿನ್ನ ನೀಡಲಾಗಿಲ್ಲ, ಸ್ಕ್ರ್ಯಾಪ್ ವ್ಯವಹಾರವೂ ನಡೆಯಲಿಲ್ಲ. ಬಳಿಕ ಆರೋಪಿಗಳು ಸಂಪರ್ಕವನ್ನೇ ತಪ್ಪಿಸಿಕೊಂಡು ವಂಚನೆ ನಡೆಸಿದ್ದಾರೆ ಎಂದು ಸಂತ್ರಸ್ತೆ ಆರೋಪಿಸಿದ್ದಾರೆ. ಈ ಸಂಬಂಧ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಉಡುಪಿ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ತನಿಖೆ ಆರಂಭವಾಗುತ್ತಿದ್ದಂತೆಯೇ ಆರೋಪಿಗಳು ನ್ಯಾಯಾಲಯದ ಮೂಲಕ ಪ್ರಕರಣಕ್ಕೆ ಸ್ಟೇ ಆದೇಶ ಪಡೆದಿದ್ದಾರೆ ಎನ್ನಲಾಗಿದೆ. ಈ ಹಿನ್ನೆಲೆ ಪ್ರಕರಣದ ತನಿಖೆ ಪ್ರಗತಿ ಕಾಣಲಿಲ್ಲ ಎಂಬುದು ಸಂತ್ರಸ್ತೆಯ ವಾದ. ಪ್ರಕರಣ ಕೋರ್ಟ್ ಹಂತದಲ್ಲಿದ್ದ ವೇಳೆ ಕಿಶೋರ್ ಶೆಟ್ಟಿ ಹಾಗೂ ನವೀನ್ ಮುಲ್ಕಿ ಎಂಬುವರ ಮೂಲಕ ಸಂಧಾನ ಮಾತುಕತೆ ನಡೆಸಲು ಪ್ರಯತ್ನಿಸಲಾಗಿತ್ತು. ಹಣ ಹಿಂತಿರುಗಿಸುವ ಭರವಸೆ ನೀಡಲಾಗಿದೆ ಎಂಬ ಮಾಹಿತಿ ಇದ್ದರೂ ಯಾವುದೇ ತಾತ್ವಿಕ ಪರಿಹಾರ ಕಂಡುಬರಲಿಲ್ಲ. ಸಂಧಾನ ವಿಫಲವಾದ ಹಿನ್ನೆಲೆಯಲ್ಲಿ ಸಂತ್ರಸ್ತೆ ಮತ್ತೊಮ್ಮೆ ಕಾನೂನಿನ ಹಾದಿ ಹಿಡಿದಿದ್ದಾರೆ. ಪ್ರಕರಣ ದಾಖಲಾಗಿದ್ದ ಅವಧಿಯಲ್ಲಿ ಮಣಿಪಾಲದಲ್ಲಿ ವಾಸವಾಗಿದ್ದ ಸುಹಾಸಿನಿ ಶೆಟ್ಟಿ ಹಾಗೂ ಪತಿ ಪುನೀತ್ ಶೆಟ್ಟಿ ಬಳಿಕ ಮಂಗಳೂರಿಗೆ ಸ್ಥಳಾಂತರಗೊಂಡಿದ್ದಾರೆ ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ಮಮತಾ ಶೆಟ್ಟಿ ಮಂಗಳೂರು ಪೊಲೀಸ್ ಆಯುಕ್ತ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನ ಭೇಟಿ ಮಾಡಿ ಪ್ರಕರಣವನ್ನ ಮರು ತನಿಖೆಗೆ ಒಳಪಡಿಸುವಂತೆ ಮನವಿ ಸಲ್ಲಿಸಿದ್ದಾರೆ. ಸಂತ್ರಸ್ತೆಯ ಮನವಿಯನ್ನ ಆಲಿಸಿದ ಮಂಗಳೂರು ಪೊಲೀಸ್ ಆಯುಕ್ತರು ಪ್ರಕರಣದ ದಾಖಲೆಗಳನ್ನ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಹಾಗೂ ಮರು ತನಿಖೆ ನಡೆಸುವ ಬಗ್ಗೆ ಕಾನೂನು ಸಲಹೆ ಪಡೆದು ಮುಂದಿನ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ ಎಂದು ತಿಳಿದುಬಂದಿದೆ. ಹಣ ವರ್ಗಾವಣೆ ಮಾಡಿದ ನಂತರ ಫ್ಲಾಟೂ ಇಲ್ಲ, ಚಿನ್ನ ಇಲ್ಲ, ಹೂಡಿಕೆ ಮಾಡಿದ ಹಣದ ಲೆಕ್ಕವೂ ಇಲ್ಲ, ವಿಶ್ವಾಸಕ್ಕೆ ಧಕ್ಕೆ ತಂದಿದ್ದಾರೆ ಎಂದು ಮಮತಾ ಶೆಟ್ಟಿ ತಮ್ಮ ಅಳಲನ್ನ ವ್ಯಕ್ತಪಡಿಸಿದ್ದಾರೆ.
ತುಂಬ ಮಂದಿ, ಸುಮಾರು ಇಪ್ಪತ್ತೊಂದು ಮಂದಿಗೆ ಮೋಸ ಮಾಡಿರ್ತಾರೆ. ಅಲ್ಲಲ್ಲಿ ಬ್ಯಾಂಗ್ಳೂರಲ್ಲಿ, ಮಂಗಳೂರಲ್ಲಿ, ಮುಂಬೈಯಲ್ಲಿ ತುಂಬ ಮಂದಿಗೆ ಮೋಸ. ಎಲ್ಲರಿಗೆ ಚೆಕ್ ಕೊಟ್ಟು ಚೆಕ್ ಬೌನ್ಸ್ ಮಾಡಿ ಕೋರ್ಟ್ ಮೆತ್ತಲು ಹತ್ತಿಸುವಾಗೆ ಮಾಡ್ತಾರೆ.
ಮೋಸ ಮಾಡುವಂಥ ಸುಹಾಸಿನಿ ಶೆಟ್ಟಿ ಮತ್ತು ಪುನೀತ್ ಶೆಟ್ಟಿಯವರು ನಮ್ಮಿಂದ ಹಣ ಪಡೆದು, ವ್ಯವಹಾರಕ್ಕಂತ ಹಣ ಪಡೆದು ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಹೋಗಿರುತ್ತಾರೆ. ಮತ್ತು ಇತ್ತೀಚೆಗೆ ಕೂಡ ಇವರು ಇಂಥ ವ್ಯವಹಾರವನ್ನು ಮಾಡುತ್ತಿದ್ದಾರೆ. ಮಂಗಳೂರಿನ ಒಂದು ಹುಡುಗನಿಂದ ತಮ್ಮನಿಗೆ ಹೃದಯಾಘಾತ ಎಂದು ಇಪ್ಪತ್ತೈದು ಲಕ್ಷ ಹಣವನ್ನು ಪಡೆದುಕೊಂಡು ಚೆಕ್ ಕೊಟ್ಟು ಚೆಕ್ ಬೌನ್ಸ್ ಮಾಡಿರುತ್ತಾರೆ. ಮತ್ತು ಇವರಿಗೆ ಸಹಕಾರ ಮಾಡುತ್ತಿರುವಂತಹ ನವೀನ್ ಕೊಳಚಿಕಂಬಳ ಮುಲ್ಕಿ ಇವರು ತುಂಬ ಇವರಿಗೆ ಉಪಕಾರ ಮಾಡ್ತಾ ಇದ್ದಾರೆ. ಮತ್ತು ಕಿಶೋರ್ ಶೆಟ್ಟಿ ಅವರು ಕೂಡ ಮಾಡ್ತಾ ಇದ್ದಾರೆ. ನಾವು ಎಲ್ಲರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಬೇಕಂತ ಕಮಿಷನರ್ ಹತ್ರ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ರಿಕ್ವೆಸ್ಟ್ ಮಾಡಿರುತ್ತೇವೆ. ಕಮಿಷನರ್ನವರು, ಈಗಿನ ಕಮಿಷನರ್ ಅವರು ತುಂಬ ಒಳ್ಳೆಯದಿದ್ದಾರೆ. ನಮಗೆ ಇನ್ವೆಸ್ಟಿಗೇಷನ್ಗೆ ತುಂಬ ಸಹಕಾರವನ್ನು ಕೂಡ ಮಾಡುತ್ತೇನೆ ಅಂತ ಭರವಸೆ ಕೊಟ್ಟಿದ್ದಾರೆ.
ಒಟ್ಟಾರೆಯಾಗಿ ಈ ಬಹುಕೋಟಿ ವಂಚನೆ ಪ್ರಕರಣ ಕರಾವಳಿಯಲ್ಲಿ ಮತ್ತೊಮ್ಮೆ ಹಗರಣದ ಚರ್ಚೆಗೆ ಕಾರಣವಾಗಿದ್ದು, ತನಿಖೆ ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಎನ್ನುವ ಕುತೂಹಲ ಮೂಡಿದೆ. Ashwath Acharya, News Next, Udupi.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English medium C B S E school, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.